ನೋಡ್ರಮ್ಮ, ಈಗ ನಂಗ ನೀವು ಇವತ್ತೊಂದಿನ ಟೈಮ್ ಕೊಡ್ರಿ. ನಾನು ಯಾ ದೆವ್ವ ಯಾಕೆ ಬಂದೈತಿ ಏನು ಅನ್ನೋದು ನಾನು ನಿಮ್ಮ ಮನೆಗೆ ಬರ್ತೀನಿ. ನಿಮ್ಮ ಮನೆಗೆ ಬಂದು ಏನ್ ಮಾತಾಡ್ಬೇಕೋ ಆ ದೆವ್ವದ ಹತ್ರನ ಮಾತಾಡಿ ಕೇಳ್ತೀನಿ. ಯಾಕಂದ್ರೆ ನನ್ನ ಶಕ್ತಿಗೆ, ನಂಗೆ ತಾಯಿ ಕೊಟ್ಟಿರೋ ಶಕ್ತಿಯಿಂದ ನಾನು ಏನೂ ಅಳಿಯಕ್ ಆಗ್ ಆಗೋಲ್ದಾಗೈತಿ ನಂಗೆ. ಅದ್ರದ್ದು ನನ್ನ ಶಕ್ತಿಗಿಂತ, ದೈವ ಶಕ್ತಿಗಿಂತ ಆ ದೆವ್ವ ಶಕ್ತಿನ ಜಾಸ್ತಿ ಆಗೈತಿ.
ಬುದ್ಧಿಯರ, ಹಂಗ ಅನ್ಬ್ಯಾಡ್ರಿ, ದಯವಿಟ್ಟು ಹಂಗ ಅನ್ಬ್ಯಾಡ್ರಿ. ನೀವು ನೀವ ನಮ್ಗೊಂದ್ ದಾರಿ ತೋರಿಸ್ಬೇಕು. ನನ್ನ ಮಗಳನ್ನ ನೀವು ಉಳಿಸ್ಕೊಡ್ಬೇಕ್ರಿ. ಆಕೆ ಹೆಂಗ್ ಬರ್ತಾಳ್ರಿ, ಹೆಂಗ್ ಬರ್ತಾಳ್ರಿ ಬುದ್ಧಿಯರ? ಸ್ಮಶಾನಕ್ಕೆ ಹೋಗ್ಯಾಳಂತ್ರಿ, ಸುಡ್ಗಾಡ್ಗಟ್ಟಿಗೆ ಹೋಗಿ ಕೂತಾಳಂತ್ರಿ. ಏನ್ ಮಾಡ್ರಿ ಬುದ್ಧಿಯರ, ನಾನು ಏನ್ ಮಾಡ್ರಿ?
ಹೆದರ್ಬೇಡ್ರಮ್ಮ, ಧೈರ್ಯವಾಗಿರ್ರಿ. ಆ ದೇವಿ ಅದಳ, ಆ ದೇವಿ ನಂಬ್ರಿ. ಆಯ್ತು, ನಾನು ಆಕಿಗೆ ಎಷ್ಟ ಬಾ ಅಂತಂದು ಇಲ್ಲಿಂದ ನಾನು ದೇವಿ ಮುಖಾಂತರ ಹೇಳಿದ್ರು ಆ ಆತ್ಮಕ್ಕಿನ್ನ ಬಿಡವಲ್ದು. ಆ ಶುದ್ಧ ಪರಿಶುದ್ಧವಾದ ಆಕಿ ಮನಸ್ಸು ಆ ಪೂರಾ ಕೆಟ್ಟ ಆತ್ಮದ ಹತೋಟಿ ಒಳಗ ಹೋಗಿರೋದ್ರಿಂದ ನಾನು ಏನೇ ಹೇಳಿ ದೇವಿ ಏನೇ ಹೇಳಿದ್ರು ಆಕಿ ಬರ್ವಳ್ಳು. ನಾವ ಹೋಗ್ಬೇಕು, ಬಲವಂತವಾಗಿ ಕರ್ಕೊಂಬರ್ಬೇಕು. ಹ್ಮ್ ಒಂದ್ ಕೆಲಸ ಮಾಡ್ರಿ, ನೀವಿಬ್ರು ಹೆಣ್ಮಕ್ಳು ಮನೆಗೆ ಹೋಗ್ರಿ, ಇವರಿಬ್ರು ಬರ್ಲಿ ನನ್ನ ಜೊತೆಗೆ, ನಾನು ಹೋಗ್ತೀನಿ ಅಲ್ಲೇ.
ಇಲ್ರಿ ಬುದ್ಧಿಯರ, ನಾನು ಬರ್ತೀನಿ. ನನ್ನ ಮಗಳನ್ನ ನಾನು ನೋಡ್ಬೇಕ್ರಿ ಬುದ್ಧಿಯರ. ಬುದ್ಧಿಯರ, ಬುದ್ಧಿಯರ, ಆಕಿ ಹೊಟ್ಟಿಲದಲ್ರಿ ಬುದ್ಧಿಯರ. ಆಕಿ ಹೊಟ್ಯಾಗ ಒಂದ್ ಜೀವ ಬೆಳೆಯಕತ್ತೈತ್ರಿ ಬುದ್ಧಿಯರ. ಎರಡು ಜೀವನು ಕಾಪಾಡ ಬಾರ ನಿಮ್ದ್ರಿ ಬುದ್ಧಿಯರ, ನಿಮ್ದು.
ಅವ್ವ ತಾಯಿ ಜಗದೀಶ್ವರಿ, ಏನವ್ವ ನಿನ್ ಲೀಲೆ, ಯಾ ಕರ್ಮಕ್ ತಾಯಿ ಆ ಕಂದಮ್ಮಗಿಂತ ಶಿಕ್ಷೆ ಯಾಕವ್ವ ಯಾಕ? ಹ್ಮ್ ಆಯ್ತು, ಪೂರ್ವ ಜನ್ಮದ ಕರ್ಮಗಳು ಹಂಗಾವ. ನಾವು ಹೋದ ಜನ್ಮದಾಗ ಏನ್ ಮಾಡಿರ್ತೀವಿ ಅಂತ ಗೊತ್ತಿಲ್ಲ. ಈ ಜನ್ಮದಾಗ ಈ ತರ ಎಲ್ಲ ನಮ್ಮನ್ನು ಕಾಡುತ್ತ. ನಾವ್ ಈ ಜನ್ಮದಾಗ ಪಾಪನೂ ಮಾಡಿರೋದಿಲ್ಲ, ಆದ್ರೂ ನಾವು ಅನುಭವಿಸ್ಬೇಕು. ಯಾಕಂದ್ರ ಪೂರ್ವ ಜನ್ಮದ ಬುತ್ತಿಗಂಟು ಈ ಜನ್ಮಕ್ಕೂ ಹೊತ್ಕೊಂಡ್ಬಂದಿರ್ತೀವವ್ವ. ಆತು, ಆಗ್ಲಿ, ಆ ತಾಯಿ ಆಜ್ಞೆ ಅಂತ ಆಗ್ಲಿ. ನೀವ್ ಹೋರಿ, ನೀವ್ ಹೋರಿ ಮನೆಗೆ ಹೋರಿ ನೀವು ಹೆಣ್ಮಕ್ಳು. ನಾವ್ ಹೋಗಿ ಆಕಿನ್ನ ಕರ್ಕೊಂಬರೋ ಪ್ರಯತ್ನ ಮಾಡ್ತೀವಿ.
ಇಲ್ರಿ ಬುದ್ಧಿಯರ, ನಾ ಬರ್ತೀನಿ. ನಂಗೆ ಸಮಾಧಾನ ಆಗದಲ್ರಿ, ನಾ ಬರ್ತೀನಿ. ಬ್ಯಾಡ ಅನ್ಬೇಡ್ರಿ ಬುದ್ಧಿಯರ, ಬ್ಯಾಡ ಅನ್ಬೇಡ್ರಿ.
ಅತ್ತಿಯರ, ನೀವು ಬ್ಯಾಡ್ರಿ ಅತ್ತಿಯರ, ನೀವು ಹೋರಿ ಮನಿಗೆ, ನೀವು ಅವ್ವ ಹೋರಿ ಮನಿಗೆ.
ಒಲ್ಲಪ್ಪ, ಏ ಒಲ್ಲೆ, ನಾನು ನಾನು ನಿನ್ ಜೊತೆಗೆ ಬರಕ್ಕೆ. ನಾನು ನನ್ನ ಸೊಸಿ ನೋಡ್ಬೇಕಪ್ಪ ಅಷ್ಟ. ನಡ್ರಿ ಹೋಗೋಣ, ಅದೇನಾಗತ್ತ ಆಗ್ಲಿ. ನಾವು ನೋಡು ಎಲ್ಲ ಜೀವನದಾಗ ಆಗೈತಿ ಹೋಗೈತಿ, ಇನ್ನೇನಿಲ್ಲಪ್ಪ. ನಮ್ಗೆ ಏನ್ರ ಅದ ಆಗದಾದ್ರ ಅಲ್ಲಿ ಇನ್ನ ನೀವ ಹರಿಯದಾರ ಬೇಕಾದ್ರೆ ಅಯ್ಯೋ, ನೀವ ಹೋರಿ ಮನೆಗೆ, ನೀವ ಹೋರಿ ಪಾಪ, ಇನ್ನೂ ಏನು ಕಂಡಿಲ್ಲ ನೀನು. ಹೋಗ್ ನೀನ ಮನೆಗೆ ಹೋಗ್.
ಯವ್ವ, ಏನ್ ಹೇಳ್ತೀವಿ, ನಿನಗಕ್ಕಿನ ಹಿಡ್ಕೊಳಕರ ಆಗುತ್ತನ? ಆ ಹ್ಮ್ ಆತ್ ನಡ್ರಿ ತಾಯಿ, ಆತ್ ನಡ್ರಿ. ಆ ತಾಯಿ ಇಚ್ಛೆ ಏನಾಯ್ತೋ ಹಂಗ ಅಲ್ಲಿ ನಡ್ರಿ, ಓ ನಡ್ರಿ. ಹ್ಮ್ ಎಲ್ಲರೂ ಆ ತಾಯಿಗೆ ಒಂದ್ಸರಿ ಕೈ ಮುಗಿರಿ, ಎಲ್ಲ ಒಳ್ಳೇದ್ ಮಾಡ್ಲಿ ಅಂತ ಹೇಳಿ ಬೇಡ್ಕೊರಿ ಬೇಡ್ಕೊರಿ.
ನಮ್ಮವ್ವ ತಾಯಿ, ನನ್ನ ಮಗಳು ಆರಾಮಾಗಿ ನನ್ನ ಮನೆಗೆ ಬರ್ಲವ ತಾಯಿ, ನನ್ನ ಮನೆಗೆ ಬರ್ಲಿ. ನಿನ್ ದೇವಸ್ಥಾನಕ್ಕೆ ಬಂದು ನೆಲದ ಮೇಲೆ ವಾರ ಊಟ ಮಾಡ್ತೀನಿ ತಾಯಿ, ಒಂದು ವಾರ ನೆಲದ ಮೇಲೆ ಊಟ ಮಾಡ್ತೀನಿ ನಿನ್ ಸನ್ನಿಧಿದಾಗ. ಎಲ್ಲ ಒಳ್ಳೇದ್ ಮಾಡವ ನಮ್ಮವ್ವ ತಾಯಿ, ಎಲ್ಲವ ಎಲ್ಲ ಒಳ್ಳೇದ್ ಮಾಡ.
ನಡ್ರಿ ನಡ್ರಿ, ಹೊತ್ತು ಮುಳುಗುತ್ ನಡ್ರಿ ಇನ್ನ.
ರಮೇಶ, ಏ ರಮೇಶ, ಆಗ್ಲೇ ಕತ್ಲಾಗ್ಬಿಟ್ಟತ್ತಲ್ಲಿ.
ಯವ್ವ, ಅಲ್ಲೋಡಲ್ಲಿ ಗೀತಾ ಉಲ್ಟಾ ಉಲ್ಟಾನೆ ತಡಕತ್ತಾಳಲ್ಲಿ. ಯಾರು ಹೆದರ್ಬೇಡ್ರಿ, ಈ ಕಡೆ ಬರ್ರಿ. ಏ, ಯಾರ್ ನೀನು? ಯಾಕ ಮುದುಕ, ನಾ ಯಾರಂತ ಗೊತ್ತಾಗ್ಲಿಲ್ಲ? ಗೊತ್ತಾಗೋದು ಇಲ್ಲ. ಕರ್ಕೊಂಡೋಗಕ್ ಬಂದಿ ಕಿನ್ನ, ಅದು ನಿನ್ ಕೈಲೂ ಸಾಧ್ಯ ಇಲ್ಲ. ನಗು, ಅದೆಷ್ಟು ನೀನು ನಗ್ಬೇಕನ್ಸುತ್ತ ನಗು. ಅದ್ ಹಂಗ ದೀಪ ಆರ್ಬೇಕಾದಾಗ ಉರಿಯೋದ್ ಜಾಸ್ತಿ. ನೀನು ಹಂಗ ನಗು, ಎಷ್ಟ್ ನಗಕ್ಕಾಗುತ್ತ ನಗು. ಆ ನನ್ ತಾಯಿ ನಿನ್ನನ್ ಗೆಲ್ಲಿಸ್ತಾಳೋ ನನ್ನನ್ ಗೆಲ್ಲಿಸ್ತಾಳೋ ನೋಡ ಬಿಡೋಣ. ಹ್ಮ್ ಕೈಲಿ ಆಗದೆ ಇರೋರೆಲ್ಲ ಮಾತಾಡೋದು ಹಿಂಗ ಮುದುಕ, ಹಿಂಗ. ನಿನ್ ಕೈಲಾದ್ರ ನನ್ನನ್ನು ಹಿಡ್ಕೊಂಡು ನೋಡೋಣ. ಅಲ್ಲ, ನಿನಗೊಂದು ಆಕಾರ ಇಲ್ಲ, ನಿಂದಾದಂತ ವ್ಯಕ್ತಿತ್ವ ಇಲ್ಲ. ನೀನು ನೋಡು, ನಾ ಬಂದಾಗಿಂದನು ಎಷ್ಟು ನಮೂನಿ ಆಗಕತ್ತಿ. ಆ ನೀನು ಒಬ್ಬತ್ನ ಇಲ್ಲ, ನಿನಗ್ ನೀನು ನೀನು ಒಬ್ಬತ್ನಾಗಿ ನಿನಗ್ ಶಕ್ತಿನೂ ಇಲ್ಲ. ಹ್ಮ್ ನಿನಗ ಇಷ್ಟಿರ್ಬೇಕಾದಾಗ ನನಗೊಂದು ವ್ಯಕ್ತಿತ್ವ, ನಂದಾದಂತ ಒಂದು ಆಧಾರ, ನಂದ ದೇಹ, ನಂದ ಬಾಯಿ, ನಂದ ಕಣ್ಣೀರಂತ ನಾನು. ಆಮೇಲೆ ಆ ತಾಯಿ ನಂಬಿನಿ, ಆ ತಾಯಿ ನನ್ನ ಉಸುರು ಉಸುರುನಾಗೂ ಇಟ್ಕೊಂಡಿನಿ ನಾನು, ಚಾಮುಂಡೇಶ್ವರಿನ. ನಾನು ಎಷ್ಟು ಅಹಂ ಪಡ್ಬೇಕು, ಆದ್ರೆ ನಾ ಅದನ್ನ ಮಾಡಲ್ಲ, ನನಗದು ಬೇಕಾಗೂ ಇಲ್ಲ. ಅದ ಹಂಗ ಅಲ್ಪಜ್ಞಾನಂ ಅಹಂಕಾರಂ, ನಾನು ಅದನ್ನ ತಲೆ ಕೆಡ್ಸ್ಕೊಳಲ್ಲ. ನಿನ್ನ ಅಂತ್ಯಕ್ಕ ನಾನ್ ಕಾರಣ ಆಗ್ಬೇಕಂತ ನಿನ್ನ ಹಣೆ ಬರ್ದಾಗ ಬರ್ದಿದ್ರ ನಾನೇನು ಮಾಡಕ್ಕಾಗಲ್ಲ. ಎಲ್ಲಾ ತಾಯಿ ಇಚ್ಛೆ. ಜೈ ಭಗವತಿ, ಜೈ ಭವಾನಿ. ಹ್ಮ್ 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 ರಮೇಶ ಬಾ, ಆಕಿನ ಇಳಿಸೋಣ. ಇಳಿಸ್ತೀರಾ? ಹ್ಮ್. ಬರ್ರಿ ಬರ್ರಿ ರೀ.
ರೀ ರೀ, ನನ್ನ ಇಲ್ಲಿಂದ ಇಳಿಸ್ಕೊರಿ ರೀ, ಪ್ಲೀಸ್ ರೀ, ನಂಗೆ ಆಗ್ವಲ್ದು ರೀ.
ಹ್ಮ್, ಇಳಿಸ್ಕೋತೀನಿ ಗೀತಾ, ಇಳಿಸ್ಕೋತೀನಿ. ಬಂದೆ ಬಂದೆ. ಬುದ್ಧಿಯರ ಮ್ಯಾಗ ಹೋದಳ್ರಿ ಈಗ ಬುದ್ಧಿಯರ.
ಏ ಗೀತಾ, ಏ ಗೀತಾ, ಎಚ್ಚರ ಮಾಡ್ಕೊಳ ಯವ್ವ, ಎಚ್ಚರ ಮಾಡ್ಕೋ. ಗೀತಾ, ಗೀತಾ, ನಿನಗೋಸ್ಕರ ಅಲ್ಲ, ನಮಗೋಸ್ಕರನೂ ಅಲ್ಲ, ನಿನ್ನ ಹೊಟ್ಯಾಗ ಇನ್ನೂ ಕಣ್ಣು ಬಿಡದ್ರ ಕಂತಮ್ಮಗೋಸ್ಕರ ನಿನ್ನ ಮೈಯಾಗಿರ ಆ ದೆವ್ವನ ನೀನು ಸೋರಿಸ್ಲೇಬೇಕು ಗೀತಾ, ಸೋರಿಸ್ಲೇಬೇಕು. ಎಚ್ಚರ ಮಾಡ್ಕೋ, ಎಚ್ಚರ ಮಾಡ್ಕೋ ಗೀತಾ, ಬಾ ಕೆಳಗ. ಅವ್ವ ಅವ್ವ, ನಾ ಹೆಂಗ್ ಇಲ್ಲಿಗೆ ಬಂದಿಂಬೆ, ನಾ ಹೆಂಗ್ ಬಂದಿಂಬೆ, ನನ್ನ ಇಳಿಸು ರೀ ರೀ. ಅವ್ವ
ಗೀತಾ ಬಾ, ಮೆಲ್ಲಕ ಇಳಿದು ಬಾ. ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ನೂರ್ವಾರುಕಮಿವ ಬಂಧನ ಮೃತ್ಯೋರ್ಮುಕ್ಷೀಯಮಾಮೃತಾಂ. ಓಂ ಹ್ರೀಂ ಸಫ್ರೀಂ ಓಂ ಕಾಳಿ ಮಾತಾ ತಾಯಿ ನಮಃ ದುರ್ಗಾ ಪರಮೇಶ್ವರಿ. ಏ ಮುದುಕ, ನೀ ನನ್ನನ್ನ ಸದ್ಯದ ಮಟ್ಟಿಗೆ ಮಾತ್ರ ಕಳಿಸ್ಬೋದು. ಆಕಿ ದೇಹದಾಗಿದ್ದ ನನ್ನನ್ನ ಪೂರ ಕಾಯಮ ಕಳ್ಸಕ್ ನಿನಗ ಆಗೋದಿಲ್ಲ. ನಿನಗ ಅಲ್ಲ, ಆ ನಿನ್ ದೇವ್ರಿಗೂ ಆಗಲ್ಲ, ಆ ನಿನ್ ದೇವ್ರಿಗೂ ಆಗಲ್ಲ.
ಲೋ, ಏನ್ ನೋಡ್ಕೊಂಡ್ ನಿಂತಿಲ್ಲೋ ನಾಗರಾಜ? ಹಚ್ ಬಾ ಹುಡುಗಿ ಹಣಿ ಮ್ಯಾಗ್ ಕುಂಕುಮ ಹಚ್ ಬಾ ಪಟ್ಟನ.
ಹ್ಞೂ ಹ್ಞೂ ಬನ್ನಿವ. ಓಂ ರೀಂ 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 ಶ್ರೀಂ ಲಿಂ ಲಿಂ ರಿಂ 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 ಓಂ ರೀಂ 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 ಕ್ಲಿಂ ಲಿಂ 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 ಓಂ ಸಫ್ ರೋಮ್ ರೋಮ್ ರೀಂ ರೋಮ್ ರೀಂ ರೋಮ್ ಓಂ ಉಫ್. ಹಿಡ್ಕೋರಿ ಆಕಿನ್ ಹಿಡ್ಕೋರಿ. ಹ್ಮ್ ಹ್ಮ್ ಹ್ಮ್.
ಅಮ್ಮ, ಆ, ಅಮ್ಮ.
ಗೀತಾ, ಮೆಲ್ಕ ಬಾ, ಮೆಲ್ಕ ಬಾ, ಮೆಲ್ಕ ಕರ್ಕೊ, ಮೆಲ್ಕ ಬಾ.